ನಮಸ್ಕಾರ ಎಲ್ಲರಿಗೂ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು chana masala ರೀ. ಸೊ ಇದು ಪೂರಿ ಆಗಿರಲಿ, ಚಪಾತಿ, ಪರೋಟ ಆ್ಯಂಡ್ ರೈಸಿಗೆ ಕೂಡ ತುಂಬಾ ಬೆಸ್ಟ್ ಕಾಂಬಿನೇಷನ್ನು. ನೀವು ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ ನೋಡಿ.
ಆ್ಯಂಡ್ ನೀವೇನಾದರೂ ನನ್ನ ವೀಡಿಯೋಸ್ನ ಮೊದಲೇ ಸಾರಿ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಇದನ್ನು ಹೆಂಗೆ ಮಾಡಿದೆ ಅಂತ ನೋಡೋಣ ಬರ್ರಿ ಇವಾಗ.
ಮೊದಲೇದಾಗಿ ನಾನು ಒಂದು ಕಪ್ಪಷ್ಟು ಕಡಲೆಕಾಳನ್ನು ಚೆನ್ನಾಗಿ ಮೆತ್ತಗಾಗುವವರೆಗೂ ಕುದಿಸ್ಕೊಂಡಿದ್ದೀನಿ.
ಸ್ವಲ್ಪ ನಾನಿಲ್ಲಿ ಮಿಕ್ಸಿಗೆ ಹಾಕಲಿಕ್ಕೆ ಒಗ್ಗರಣೆ ಎಲ್ಲ ರೆಡಿ ಮಾಡ್ಕೊತಿದ್ದೀನಿ. ಸೊ ಒಂದು ಬಾಳ್ಗೆಯಲ್ಲಿ ಎಣ್ಣೆ ಹಾಕ್ಕೋಬೇಕು, ಸಾಸಿವೆ, ಜೀರಿಗೆ, ಕರಿಬೇವು, ಸ್ವಲ್ಪ ಮೆಣಸಿನ್ಕಾಯಿ, ಉಳ್ಳಾಗಡ್ಡಿ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೋಬೇಕ್ರಿ ಅದನ್ನ ಎಣ್ಣೆ ಒಳಗೆ. ಆಮೇಲೆ ಅರಿಶಿನ, ಖಾರ ಹಾಕ್ಕೋಬೇಕ್ರಿ. ಮತ್ತು ಇಲ್ಲಿ ಒಂದು ಸ್ವಲ್ಪ ಕುದಿಸ್ಕೊಂಡಿರೋ ವಟಾಣಿ ಕೂಡ ಹಾಕ್ಕೊಂಡೀನಿ ರೀ ನಾನು, ಅದು ಗ್ರೈಂಡಾಗಿ ಚೆನ್ನಾಗಿ ಬರುತ್ತಂತ. ಮತ್ತು ಬೆಳ್ಳುಳ್ಳಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ ಎಣ್ಣೆಯೊಳಗೆ. ಇದೇನಿದೆ ಸ್ವಲ್ಪ ನೀರು ಹಾಕಿ ಗ್ರೈಂಡ್ ಮಾಡಿಕೊಂಡ್ರೆ ರೆಡಿ ಆಕೈತ್ರಿ. ಆ್ಯಂಡ್ ನನಗೆ ಇಲ್ಲಿ ಇನ್ನೊಂದು ಸ್ವಲ್ಪ ವಟಾಣಿ ಕೂಡ ಹಾಕ್ಕೊಂಡೇನಿ ರೀ ಆಮೇಲೆ. ಸಾರಿ, ಈ ಥರ ಪೇಸ್ಟ್ ಆಗಬೇಕದು, ಚೆನ್ನಾಗಿ ಗ್ರೈಂಡ್ ಮಾಡ್ಕೋಬೇಕು ನೀವು. ಇವಾಗ ನಾನು ಒಗ್ಗರಣೆ ಕೊಡ್ತಾಯಿದ್ದೀನಿ. ಸೊ ಅದೇ ಬಾಳ್ಗೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ ಫಸ್ಟಿಗೆ. ಸೊ ಅದನ್ನೆಲ್ಲ ಹಸಿ ವಾಸನೆ ಎಲ್ಲ ಹೋಗೋ ಥರ ಎಣ್ಣೆಲಿ ಇದು ಮಾಡ್ಕೋಬೇಕು ಫ್ರೈ. ಸೊ ಆಮೇಲೆ ಇದು ರುಬ್ಬಿರೋ ಮಸಾಲ ಇರುತ್ತಲ್ಲ, ಸೊ ಅದನ್ನು ಹಾಕ್ಕೋಬೇಕು. ಇಲ್ಲಿ ಇದನ್ನೆಲ್ಲ ಒಗ್ಗರಣೆನ ಗ್ರೈಂಡ್ ಮಾಡ್ಕೊಳ್ದೇನು ಹಾಕ್ಕೋಬೋದು, ಬಟ್ ಅದು ಹೋಟೆಲ್ ಸ್ಟೈಲ್ ಥರ ಇರಲ್ಲ, ನಾರ್ಮಲ್ ಆಗಿ ಇರುತ್ತೆ. ಸೊ ಈ ಥರ ರುಬ್ಕೊಂಡು ಮತ್ತೆ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ, ಪಕ್ಕ ಹೋಟೆಲ್ ಸ್ಟೈಲ್ ಥರ ಇರುತ್ತೆ. ಸೊ ಈ ರೆಸಿಪಿನ ಒಂದ್ಸರಿ ಟ್ರೈ ಮಾಡಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ಪೂನಷ್ಟು ಖಾರ, ಖಾರ ನೀವು ನೋಡ್ಕೊಂಡು ಹಾಕ್ಕೊಳ್ಳಿ, ಖಾರ ಜಾಸ್ತಿ ಬೇಕಾದರೆ ಜಾಸ್ತಿ ಹಾಕ್ಕೋಬೋದು. ಒಂದು ಸ್ಪೂನಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ.
ಎಲ್ಲ ಮಿಕ್ಸ್ ಮಾಡ್ಕೋಬೇಕು ಮಸಾಲ. ಮತ್ತು ಇದಕ್ಕೆ ಬೇಯಿಸ್ಕೊಂಡಿರೋ ಕಡಲೆಕಾಳನ್ನ ಹಾಕಿ ಸ್ವಲ್ಪ ನೀರು ಹಾಕಿ ಕುದಿಸ್ಕೋಬೇಕು.
ಇವತ್ತು ನಾನು ಇದನ್ನು ಪೂರಿಗೋಸ್ಕರ ಮಾಡ್ತಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಬರ್ತಿದೆ, ನೋಡಿದ್ರೇ ತಿಂದ್ಬಿಡಬೇಕು ಅಂತ ಅನ್ನಿಸ್ತಿದೆ. ಸೊ ನಾನಿಲ್ಲಿ ಸಕ್ಕರೆ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಟೇಸ್ಟ್ ಬ್ಯಾಲೆನ್ಸ್ ಆಗಲಿ ಅಂತ. ಆಮೇಲೆ ಇದಕ್ಕೆ ಮತ್ತೆ ಒಗ್ಗರಣೆ ಕೊಡಬೇಕು, ಸಾಸಿವೆ, ಜೀರಿಗೆ
ಮತ್ತು ಕರಿಬೇವು ಹಾಕ್ಕೋಬೇಕು. ಎಣ್ಣೆಲಿ ಫ್ರೈ ಮಾಡಿಕೊಂಡು ಅದು ಗ್ರೇವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಇಷ್ಟು ಮಾಡಿದರೆ ನಮ್ಮ chana masala ರೆಡಿ ಆಗುತ್ತೆ.
ನಾನು ಪೂರಿ ಮಾಡೋದನ್ನು ಕೂಡ ರೆಸಿಪಿನ ಎಲ್ಲ ವೀಡಿಯೋ ಮಾಡಿದ್ದೆ, ಹಿಟ್ಟು ಕಲಸೋದೆಲ್ಲ, ಬಟ್ ಅದು ಬ್ಯಾಡ್ ಲಕ್ಕಿಂದ ಡಿಲೀಟ್ ಆಗಿಬಿಟ್ಟಿದೆ, ಮಿಸ್ ಆಗಿ. ಸೊ ಅದನ್ನು ಇನ್ನೊಂದು ಸರಿ ನಾನು ರೆಸಿಪಿನ ಮಾಡಿ ಹಾಕ್ತೀನಿ ಪೂರಿದು ಹಿಟ್ಟಿಂದು. ಸೊ ಇವಾಗ ಅದೆಲ್ಲ ನೆಂದ ಮೇಲೆ ಈ ಥರ ಆಗಿತ್ತದು. ಇದಕ್ಕೆ ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಕಾಲಿಸ್ಕೋಬೇಕು, ಮಿಕ್ಸ್ ಮಾಡ್ಕೋಬೇಕು. ಅದನ್ನು ಚೆನ್ನಾಗಿ ನಾದ್ಕೋಬೇಕು, ಯಾಕಂದರೆ ಒಂದು ಟ್ವೆಂಟಿ ಮಿನಿಟ್ಸ್ ಇಟ್ಟಿದ್ದೀನಿ ನಾನು ಇದನ್ನು ಕಲಸಿ. ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ಅದು ಅಂತ. ಸೊ ಸಣ್ಣ ಸಣ್ಣ ಉಂಡೆ ಮಾಡಿಕೊಂಡು ತಕ್ಕೋಬೇಕು ಅವನ್ನ ಹಿಟ್ಟನ್ನು. ಇದನ್ನು ಲಟ್ಟಿಸ್ಕೋವಾಗ ಒಂದು ಸ್ವಲ್ಪ ದಪ್ಪ ಇಟ್ಕೊಂಡು ಲಟ್ಟಿಸಿ, ಯಾಕಂದರೆ ಅದು ಉಬ್ಬಿ ಬರಬೇಕಂದ್ರೆ ಸ್ವಲ್ಪ ದಪ್ಪನೇ ಇರಬೇಕು. ನೀವು ತೆಳುವಾಗಿ ಲಟ್ಟಿಸಿದ್ರೆ ಅದು ಉಬ್ಬಲ್ಲ.
ಸಾಫ್ಟಾಗಿ ಬರಬೇಕಂದ್ರೆ ಸ್ವಲ್ಪ ದಪ್ಪ ಇಟ್ಕೊಂಡು ಲಟ್ಸಿ. ಸೊ ಎಣ್ಣೆ ಕೂಡ ಬಿಸಿ ಮಾಡಿದ್ದೀನಿ. ಸೊ ಎಣ್ಣೆಗೆ ಇದನ್ನು ಬಿಟ್ಕೋಬೇಕು. ಆ್ಯಂಡ್ ಇಲ್ಲಿ ಇದನ್ನು ಸುಮ್ಮನೆ ತಾನೇ ಉಬ್ಲಿ ಅಂತ ಬಿಡಬೇಡಿ, ಸ್ವಲ್ಪ ಎಣ್ಣೆ ನೋಡಿ ಈ ಥರ ಮೇಲ್ಗಡೆ ಎಣ್ಣೆ ಹಾಕಬೇಕು. ಅಂದಾಗ ಅದು ಉಬ್ಬಿ ಬರಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಸೊ ಈ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಲೈಕ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ. ಬೇರೆ ರೆಸಿಪಿ ಕೂಡ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಇದೆ, ನೀವು ಒಂದ್ಸರಿ ಚೆಕ್ ಮಾಡಿ. ಇದನ್ನು ಹಂಗೆ ತಿನ್ನೋದಕ್ಕಿಂತ ಮೇಲ್ಗಡೆ ನಿಂಬೆ ಹಣ್ಣು ಉದುರಿಸ್ಕೊಂಡು ಉಳ್ಳಾಗಡ್ಡಿ ಜೊತೆ ತಿಂತಾಯಿದ್ರೆ ವಾ ಸ್ವರ್ಗ ಕಣ್ಮುಂದೆ ರಪ್ಪಂತ ಪಾಸಾದಂಗೆ ಅನಿಸುತ್ತೆ. ಸೊ ಈ ರೆಸಿಪಿನ ನೀವು ಒಂದ್ಸರಿ ಟ್ರೈ ಮಾಡಿ, ನಿಮ್ಮ ಮನೇಲಿ ಪಕ್ಕ ಇಷ್ಟಪಡ್ತಾರೆ ಇದನ್ನು. ಪೂರಿ ಕೂಡ ತುಂಬಾ ಸಾಫ್ಟಾಗಿ ಬಂದಿತ್ತು. ಫಾರ್ ಶೋರ್ ನಾನು ನೆಕ್ಸ್ಟ್ ವೀಡಿಯೋಸಲ್ಲಿ ಎಲ್ಲ pori recipe ಕೂಡ ಹಾಕ್ತೀನಿ. ಸೊ ನೋಡಿ ಗ್ರೇವಿ ಎಷ್ಟು ಚೆನ್ನಾಗಿ ಬಂದಿದೆ. ಗೈಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದು ಹೆಲ್ಪ್ಫುಲ್ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಮತ್ತು ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಾದರೆ ಕಮೆಂಟಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾಡಿ ವೀಡಿಯೋಸ್ ಹಾಕ್ತೀನಿ. So thank you for watching, keep supporting me.